ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Savinenapu. ಇವತ್ತು ನಾವು ಸಾಂಪ್ರದಾಯಿಕ ರೀತಿಯಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ ಮಾದಲಿ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ತೋರಿಸ್ತಾ ಇರೋದು ಹಿಂದಿನ ಕಾಲದಲ್ಲೆಲ್ಲ ಅಜ್ಜಿರೆಲ್ಲ ಹೇಗೆ ಮಾಡ್ತಿದ್ರು ಅದನ್ನು ತೋರಿಸ್ತಾ ಇದ್ದೀನಿ. ಸೂಪರಾಗಿರೋ ಸೂಪರ್ ಟೇಸ್ಟಿಯಾಗಿರೋ ಮಾದಲಿ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸ್ತ ನನ್ನ ಚಾನಲ್ ನೋಡ್ತಿರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿಲ್ಲಿ 3 ಕಪ್ ಆಗುವಷ್ಟು ಗೋಧಿ ನುಚ್ಚು ತೊಗೊಂಡಿದ್ದೀನಿ. ಪಾಯಸ ಮಾಡ್ತೀವಲ್ಲ ಗೋಧಿ ಪಾಯಸ, ಆ ನುಚ್ಚು ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. 1 ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಈಗ ಇವನ್ನ ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೋಬೇಕು. ಈಗ ನಾನು ಗೋಧಿ ನುಚ್ಚು ಹುರ್ಕೋತಾ ಇದ್ದೀನಿ. ಗೋಧಿ ನುಚ್ಚು ಕಲರ್ ಚೇಂಜ್ ಆಗಬೇಕು, ಕಂದು ಬಣ್ಣ ಬರೋ ತನಕ ಚೆನ್ನಾಗಿ ಹುರ್ಕೋಬೇಕು. ಸೀಸಕ್ಕೆ ಹೋಗಬಾರ್ದು, ಈ ಥರ ಕೈ ಆಡ್ಕೋತಾನೆ ಇರಬೇಕು. ಸ್ವಲ್ಪ ಹುರಿಯೋಕ್ಕೆ ಟೈಮ್ ತಗೊಳುತ್ತೆ. ಹೊಂಬಣ್ಣ ಬಂದಮೇಲೆ ತೆಗೆದು ತಟ್ಟೆಗೆ ಹಾಕಿ ತಣ್ಣಗೆ ಹಾಕ್ಬಿಡಬೇಕು. ಈಗ ಅದೇ ಪಾತ್ರೆಗೆ ಕಡಲೆಬೇಳೆ ಮತ್ತು ಅಕ್ಕಿ ಸೇರಿಸ್ಕೊತಿದ್ದೀನಿ. ಅದನ್ನು ಅಷ್ಟೇ ನಿಧಾನಕ್ಕೆ ಪೂರ್ತಿ ಹೊಂಬಣ್ಣ ಬರಬೇಕು ಅಕ್ಕಿ, ಅಷ್ಟು ಹುರ್ಕೋಬೇಕು ಚೆನ್ನಾಗಿ, ಸೀಸಕ್ಕೆ ಹೋಗ್ಬಾರ್ದು. ನೋಡಿ, ಅಕ್ಕಿ ಎಲ್ಲ ಕಲರ್ ಚೇಂಜ್ ಆಗ್ತಾ ಇದ್ದಾವೆ. ಈಗ ಇವನ್ನ ತೆಗೆದು ಒಂದು ತಟ್ಟೆಗೆ ಹಾಕಿ ತಣ್ಣಗೆ ಹಾಕ್ಬಿಡೋಣ. ಈಗ ಗೋಧಿ ನುಚ್ಚು ತಣ್ಣಗಾಗಿದ್ದಾವೆ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ 2 ಸಾರಿ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಬರ್ಬೇಕು, ನೈಸಾಗಿ ರುಬ್ಕೋಬೇಕು. ಈಗ ಒಂದು ಅಗ್ಲನ್ ಬೇಸನಿಗೆ ಹಾಕ್ಕೊಂಡಿದ್ದೀನಿ. ಈಗ ಅಕ್ಕಿ ಮತ್ತು ಕಡಲೆಬೇಳೆನೂ ಮಿಕ್ಸಿ ಮಾಡ್ಕೊಂಬರ್ತಾಯಿದ್ದೀನಿ. ನೈಸಾಗಿ ಮಿಕ್ಸಿ ಮಾಡ್ಕೊಂಬಂದು ಇದನ್ನು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕಿಂತ ಗಟ್ಟಿಯಾಗಿ ನೀರು ಸೇರಿಸ್ಕೋತಾ ನಾದ್ಕೋಬೇಕು. ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ಕೋಬೇಕು. ನಾದಿದ ತಕ್ಷಣವೇ ಮಾಡ್ಕೊಳ್ಳೋದಿದು, ಇದನ್ನೇ ನೆನೆಸೋ ಅವಶ್ಯಕತೆ ಇಲ್ಲ.
ಈ ಮಾದಲಿನ ತುಪ್ಪದ ಜೊತೆ ಹಾಲಿನ ಜೊತೆ ಸೇರಿಸ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ನಾವು ಇದನ್ನ ಸಂಕ್ರಾಂತಿ ಟೈಮಲ್ಲಿ ಮತ್ತು ಇವಾಗೆಲ್ಲ ಮದುವೆ ಕಡೆ ಎಲ್ಲ ಮದುವೆಲೂ ಫಂಕ್ಷನ್ಗಳಲ್ಲೂ ಮಾದಲಿ ಮಾಡ್ತಾಯಿದ್ದಾರೆ. ಸಂಕ್ರಾಂತಿ ಟೈಮಲ್ಲಿ ಹೆಚ್ಚಾಗಿ ಮಾಡ್ತೀವಿ ಇದನ್ನು. ನೋಡಿ, ಇವಾಗ ಹಿಟ್ಟು ನಾದ್ಕೊಂಡಿದ್ದೀನಿ. ಈ ಹದಕ್ಕಿದ್ರೆ ಸಾಕಾಗುತ್ತೆ. ಇವಾಗ ಇದನ್ನು ಸ್ವಲ್ಪ ದೊಡ್ಡ ಉಳ್ಳಿ ಮಾಡ್ಕೋಬೇಕು. ಒಂದು 3 ಚಪಾತಿಗೆ ಆಗುವಷ್ಟು ಉಳ್ಳಿ ಮಾಡಿಕೊಂಡು ದಪ್ಪನಾಗೆ ಚಪಾತಿನ ಲಟ್ಟಿಸ್ಕೋಬೇಕು. ಸ್ವಲ್ಪ ಕೆಳಗೆ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊತಾ ಇದ್ದೀನಿ. ಅಷ್ಟೇ ಹಿಟ್ಟಲ್ಲಿ ನಾನು ಒಂದು 5 ಚಪಾತಿ ಆಗುವಷ್ಟು ಮಾಡ್ಕೊಂಡಿದ್ದೀನಿ. ದಪ್ಪನಾಗೆ ಶೇಪ್ ಹೇಗಾದರೂ ಇರಲಿ, ಚೆನ್ನಾಗಿ ಲಟ್ಟಿಸ್ಕೊಂಡ್ಬಿಟ್ರೆ ಸಾಕಾಗುತ್ತೆ. ಈ ಥರ ದಪ್ಪನಾಗಿ ಲಟ್ಟಿಸ್ಕೊಂಡು ಹಂಚು ಕಾಯಕ್ಕಿಟ್ಟಿರಬೇಕು ಗ್ಯಾಸ್ ಮೇಲೆ. ಬೇಯಕ್ಕೆ ಹಾಕ್ಕೋಬೇಕು. ಎಣ್ಣೆ ಗಿಣ್ಣೆ ಏನು ಸೇರಿಸ್ಕೋಬಾರ್ದು. ಹಂಚ್ ಮೇಲೆ ಹಾಕ್ಕೊಂಡು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಎಣ್ಣೆ ಗಿಣ್ಣೆ ಯಾವುದನ್ನು ಸೇರಿಸ್ಕೋಬಾರ್ದು. ಎರಡು ಮಗ್ಲು ತಿರ್ಗಾಕ್ಕೊತ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಬೇಯೋ ಅಷ್ಟರಲ್ಲೇ ನಾನಲ್ಲಿ ಬೇರೆ ಕಡೆ ಮತ್ತೊಂದು ಉಳ್ಳಿನ ಉದ್ಕೋತಾ ಇದ್ದೀನಿ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಈಗ ಇದನ್ನ ತೆಗೆದು ಒಂದು ತಟ್ಟೆಗೆ ತಣ್ಣಗಾಕ್ಬಿಡೋಣ. ಇದೇ ಥರ ಎಲ್ಲವನ್ನೂ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಈಗ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಈ ಥರ ಮುರ್ಕೋತಾ ಹೋಗಬೇಕು. ಕೈಯಲ್ಲಿ ಈ ಥರ ಪೀಸ್ ಪೀಸ್ ಮಾಡ್ಕೋಬೇಕು. ಎಲ್ಲ ಚಪಾತಿನೂ ಬೇಯಿಸ್ಕೊಂಡು ಈ ಥರ ಚಪಾತಿ ಎಲ್ಲ ಈ ಥರ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಮುರಿದಿಟ್ಟಿರೋ ಎಲ್ಲ ಚಪಾತಿನೂ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಬರ್ಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಪುಡಿ ಮಾಡ್ಕೊಂಬರ್ತಾಯಿದ್ದೀನಿ. ಮುರಿದಿರೋ ಎಲ್ಲ ಚಪಾತಿನೂ ರುಬ್ಕೊಂಬಂದಿದ್ದೀನಿ. ಈಗ ಇದನ್ನು ಒಂದು ಅಗಲಂದು ತಟ್ಟೆ ಸೇರಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಬೆಲ್ಲ ಸೇರಿಸ್ಕೋಬೇಕು. ಗೋಧಿ ನುಚ್ಚು ತೊಗೊಂಡಿದ್ದನ್ನ ಬಟ್ಲು, ಆ ಬಟ್ಲಲ್ಲಿ 2 ಬಟ್ಲಾಗುವಷ್ಟು ಬೆಲ್ಲನ ಸಣ್ಣದಾಗಿ ಜಜ್ಜಿಟ್ಕೊಂಡಿದ್ದೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೊಂದು ಸಾರಿ ಮಿಕ್ಸಿ ಜಾರಲ್ಲಿ ತಿರುಗಿಸ್ಕೋಬೇಕು. ಇದಕ್ಕೆ ಇವಾಗ 1 ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಸೇರಿಸ್ಕೊಂಡಿದ್ದೀನಿ.
ಬೆಲ್ಲ ಚೆನ್ನಾಗಿ ಕೂಡ್ಕೊಳ್ಳಿ ಅಂತ ಮಿಕ್ಸಿ ಜಾರಲ್ಲಿ ತಿರುಗಿಸ್ಕೊಂಬರ್ಬೇಕು ಒಂದೆರಡು ಸುತ್ತು. ಸ್ವಲ್ಪ ಒಂದು ಬಟ್ಲಾಗೋವಷ್ಟು ಗಸಗಸೆನ ಸ್ವಲ್ಪ ಬಿಸಿ ಮಾಡ್ಕೊಂಡಿರಬೇಕು. ಮತ್ತು ಒಂದು ಬಟ್ಲಾಗೋವಷ್ಟು ಕೊಬ್ಬರಿ ತುರಿನೂ ತುರಿದುಕೊಂಡು, ಒಣ ಕೊಬ್ಬರಿ ತುರಿನೂ ಅದನ್ನು ಸ್ವಲ್ಪ ಹಂಚಲ್ಲಿ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಪುಟಾಣಿ ಎತ್ತಿಟ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಬೆಲ್ಲ ಕೂಡಿಸ್ಕೋತಾ ಇದ್ದೀನಿ. ನೋಡಿ, ಈಗ ಎಲ್ಲದು ಬೆಲ್ಲ ಚೆನ್ನಾಗಿ ಕೂಡ್ಕೊಂಡಿದೆ. ಚೆನ್ನಾಗಿ ಕೈ ಆಡ್ಕೊಂಡು ನೋಡಿ, ಇವಾಗ ಗಸಗಸೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೆ ಹಂಚಲ್ಲಿ. ಗಸಗಸೆ ಮತ್ತು ಒಣ ಕೊಬ್ಬರಿ ತುರಿನೂ ಅರ್ಧ ಬಟ್ಲಾಗುವಷ್ಟು ಪುಟಾಣಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಮಾದಲಿ ರೆಡಿ ಆಗಿಬಿಡುತ್ತೆ.